ನವಮಿಯ ಶುಭ ದಿನ ಅವತರಿಸಲು ಭಾಗ್ಯ ಸವಿ ನಿನ್ನ ನಾಮ ಶ್ರೀರಾಮ. ನವಮಿಯ ಶುಭ ದಿನ ಅವತರಿಸಲು ಭಾಗ್ಯ ಸವಿ ನಿನ್ನ ನಾಮ ಶ್ರೀರಾಮ. ರಾಮನ ಪುಣ್ಯದ ನಾಮವ ಭಜಿಸುವ ಕಾಮನೆ ಸಕಲ ನೆರವೇರೆಯೇ. ರಾಮನ ಪುಣ್ಯದ ನಾಮವ ಭಜಿಸುವ ಕಾಮನೆ ಸಕಲ ನೆರವೇರೆಯೇ. ನವಮಿಯ ಶುಭ ದಿನ ಅವತರಿಸಲು ಭಾಗ್ಯ ಸವಿ ನಿನ್ನ ನಾಮ ಶ್ರೀರಾಮ. ದಶರಥ ಕುವರನೇ ಯಶಸನು ಕರುಣಿಸೋ ದಶಕಂಠ ವೈರಿ ಭಗವಂತ. ದಶರಥ ಕುವರನೇ ಯಶಸನು ಕರುಣಿಸೋ ದಶಕಂಠ ವೈರಿ ಭಗವಂತ. ಭರತನ ಸೋದರ ವರ ರಾಮ ರಕ್ಷಿಸೆ ವರಗಳ ನೀಡು ಪರಮಾತ್ಮಗ. ಭರತನ ಸೋದರ ವರ ರಾಮ ರಕ್ಷಿಸೆ ವರಗಳ ನೀಡು ಪರಮಾತ್ಮಗ. ನವಮಿಯ ಶುಭ ದಿನ ಅವತರಿಸಲು ಭಾಗ್ಯ ಸವಿ ನಿನ್ನ ನಾಮ ಶ್ರೀರಾಮ. ಸಲ್ಲಿಸುವೆ ಪಾಯಸ ದೊಲುಮೆಯ ನೈವೇದ್ಯ ಕಲಿಯುಗದಲ್ಲಿ ತಾರಕ. ಸಲ್ಲಿಸುವೆ ಪಾಯಸ ದೊಲುಮೆಯ ನೈವೇದ್ಯ ಕಲಿಯುಗದಲ್ಲಿ ತಾರಕ. ಸೀತೆಯ ಪತಿ ನೀನು ನೀತಿಯ ಪಾಲಕ ಖ್ಯಾತನು ರಾಮ ಜಗದಲ್ಲಿ.
ಸೀತೆಯ ಪತಿ ನೀನು ನೀತಿಯ ಪಾಲಕ ಖ್ಯಾತನು ರಾಮ ಜಗದಲ್ಲಿ. ನವಮಿಯ ಶುಭ ದಿನ ಅವತರಿಸಲು ಭಾಗ್ಯ ಸವಿ ನಿನ್ನ ನಾಮ ಶ್ರೀರಾಮ. ರವಿಕುಲ ತಿಲಕನೋ ಕವಿದಿಗ ಮನದಲ್ಲಿ ಕವಿವಾಣಿಯಲ್ಲಿ ಹಿರಿಯಣ್ಣ. ರವಿಕುಲ ತಿಲಕನೋ ಕವಿದಿಗ ಮನದಲ್ಲಿ ಕವಿವಾಣಿಯಲ್ಲಿ ಹಿರಿಯಣ್ಣ. ನಿನ್ನದೇ ಬದುಕನು ಹೊನ್ನಿನ ತೆರದಲ್ಲಿ ಮನ್ನಿಸಿ ಬರೆದ ವಾಲ್ಮೀಕಿ. ನಿನ್ನದೇ ಬದುಕನು ಹೊನ್ನಿನ ತೆರದಲ್ಲಿ ಮನ್ನಿಸಿ ಬರೆದ ವಾಲ್ಮೀಕಿ. ನವಮಿಯ ಶುಭ ದಿನ ಅವತರಿಸಲು ಭಾಗ್ಯ ಸವಿ ನಿನ್ನ ನಾಮ ಶ್ರೀರಾಮ. ರಾಮನ ಪಾವನ ನಾಮವ ನೆನೆಯಲು ಕಾಮವು ತೊಲಗಿ ನಿಷ್ಕಾಮ. ರಾಮನ ಪಾವನ ನಾಮವ ನೆನೆಯಲು ಕಾಮವು ತೊಲಗಿ ನಿಷ್ಕಾಮ. ನಿನಗಾಗಿ ನಿರ್ಮಿತ ಘನವಾದ ದೇಗುಲ ಮನಸಲಿ ನಿಂತು ಸಾನಂದ. ನಿನಗಾಗಿ ನಿರ್ಮಿತ ಘನವಾದ ದೇಗುಲ ಮನಸಲಿ ನಿಂತು ಸಾನಂದ. ನವಮಿಯ ಶುಭ ದಿನ ಅವತರಿಸಲು ಭಾಗ್ಯ ಸವಿ ನಿನ್ನ ನಾಮ ಶ್ರೀರಾಮ. ರಾಮನ ನೀತಿಯ ಧಾಮದಿ ಪಾಲಿಸೆ ಶಾಮಕ ಗುಣವೋ ಮನದಲ್ಲಿ.
ರಾಮನ ನೀತಿಯ ಧಾಮದಿ ಪಾಲಿಸೆ ಶಾಮಕ ಗುಣವೋ ಮನದಲ್ಲಿ. ರಾಮನ ಭರಣವು ಭೂಮಿಗೆ ದೊರಕಲಿ ರಾಮನೇ ಗತಿಯು ನಮಗೆಲ್ಲ. ರಾಮನ ಭರಣವು ಭೂಮಿಗೆ ದೊರಕಲಿ ರಾಮನೇ ಗತಿಯು ನಮಗೆಲ್ಲ. ನವಮಿಯ ಶುಭ ದಿನ ಅವತರಿಸಲು ಭಾಗ್ಯ ಸವಿ ನಿನ್ನ ನಾಮ ಶ್ರೀರಾಮ. ರಾಮನ ಪುಣ್ಯದ ನಾಮವ ಭಜಿಸುವ ಕಾಮನೆ ಸಕಲ ನೆರವೇರೆ. ನವಮಿಯ ಶುಭ ದಿನ ಅವತರಿಸಲು ಭಾಗ್ಯ ಸವಿ ನಿನ್ನ ನಾಮ ಶ್ರೀರಾಮ. ಸವಿ ನಿನ್ನ ನಾಮ ಶ್ರೀರಾಮ. ಸವಿ ನಿನ್ನ ನಾಮ ಶ್ರೀರಾಮ.